Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನ್ ಹೇಳಿ ಕರಿತೀವಿ, ಈ ವಿಷಯದ ಕುರಿತು ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಂತ ಹೇಳಿದ್ರೆ, ಎಷ್ಟೋ ಅಭ್ಯರ್ಥಿಗಳು ನನಗೆ ಪ್ರತಿ ಸಾರಿ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು, TETಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡಿ ಸರ್. ಮತ್ತೆ B.Ed ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು ಪರ್ಸನಲ್ ಆಗಿ ಒಂದಷ್ಟು ವಿಷಯಗಳನ್ನ ನನಗೆ ಕೇಳಿರೋದ್ರಿಂದ ಅಂತಹ ಎಲ್ಲಾ ವಿಷಯಗಳಿಗೆ ಮತ್ತು ಅಂತಹ ಎಲ್ಲಾ ಕಮೆಂಟ್ಗಳಿಗೆ ಉತ್ತರ ರೂಪದಲ್ಲಿ ಈ ವಿಡಿಯೋವನ್ನ ನಾವು ನಿಮ್ಗೆ ನೀಡ್ತಾ ಇದೀವಿ. ಸೊ ಮೊದಲಿಗೆ ಎಲ್ಲರ ಪ್ರಶ್ನೆ ಏನಂತ ಹೇಳಿದ್ರೆ, TETಗೆ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಹೇಳಿ. ಆಮೇಲೆ ನಾನು B.Ed ವಿದ್ಯಾರ್ಥಿಗಳಂತ ಹೇಳಿದ್ನಲ್ಲ, ಅಂತಹ ವಿದ್ಯಾರ್ಥಿಗಳ ಪ್ರಶ್ನೆ ಏನಂತ ಹೇಳಿದ್ರೆ, ನಾವು TET call form ಆದ್ರೆ ಅಪ್ಲೈ ಮಾಡಕ್ಕೆ ಎಲಿಜಿಬಲ್ ಇದೀವಾ ಇಲ್ವಾ ಅನ್ನುವಂಥದ್ದು ಒಂದವರ ಗೊಂದಲ ಆಗಿದೆ. ಅದರ ಜೊತೆಗೆ ಇಡೀ ಕರ್ನಾಟಕದಲ್ಲೇ ಎಲ್ಲಾ TETಗೆ ರೆಡಿ ಆಗಿರ್ತಕ್ಕಂತಹ ಅಭ್ಯರ್ಥಿಗಳಿಗೆ ತಲೆನೋವಾಗಿ ಪರಿಣಮಿಸಿರ್ತಕ್ಕಂತಹ ಒಂದು ವಿಷಯ ಅಂದ್ರೆ, ಪರೀಕ್ಷೆ ಆನ್ಲೈನ್ ನಡೆಯುತ್ತಾ ಅಥವಾ ಆಫ್ಲೈನ್ ಅಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರಾ ಅಂತ ಹೇಳಿ. ಹಾಗೇನೆ ಇಲಾಖೆ ಸಜೆಸ್ಟ್ ಮಾಡಿರ್ತಕ್ಕಂತಹ ಪುಸ್ತಕಗಳು, ರೆಫರೆನ್ಸ್ ಬುಕ್ಸ್ ಯಾವ್ದಾವ್ದು ಅಂತ ಹೇಳಿ ಒಂದಷ್ಟು ಮಾಹಿತಿಯನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಫಸ್ಟ್ ನಾವು ತಗೊಳ್ಳೋದಾದ್ರೆ TET notification ಯಾವಾಗ? ಒಂದ್ ವಿಷಯ ನಾನು ನಿಮಗೆ ಕನ್ಫರ್ಮ್ ಮಾಡ್ಬಿಡ್ತೀನಿ. ಈಗ ಆಲ್ರೆಡಿ ಒಳ ಮೀಸಲಾತಿ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಿರೋದ್ರಿಂದ ಇನ್ನೂ 2 ತಿಂಗಳ ಕಾಲ ಅವರು ಕಾಲಾವಕಾಶವನ್ನ ತಗೊಂಡಿದ್ದಾರೆ. ಯಾವುದೇ ನೋಟಿಫಿಕೇಶನ್ ಅಂದ್ರೆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ನೋಟಿಫಿಕೇಶನ್ ಅನ್ನ ಮಾಡೋ ಹಾಗಿಲ್ಲ ಅಂತ ಹೇಳಿ ಅನೌನ್ಸ್ ಕೂಡ ಮಾಡಿದ್ದಾರೆ. ಆದ್ರೆ TETಗೆ ಇದು ಅನ್ವಯಿಸುವುದಿಲ್ಲ. ಯಾಕೆ ಸರ್ ಹೆಂಗ್ ಅನ್ವಯಿಸುವುದಿಲ್ಲ, ಮತ್ತೆ ಯಾವ್ದು ನೋಟಿಫಿಕೇಶನ್ ಮಾಡೋದಿಲ್ಲ ಅಂತ ಹೇಳತ್ತೀರಿ ನೀವು, ಬಟ್ TETಗೆ ಅನ್ವಯಿಸುವುದಿಲ್ಲ ಅಂತ ಹೇಳತ್ತಿರಲ್ಲ ಯಾಕ ಅಂತ ಕೇಳಿದ್ರೆ, ರೂಲ್ಸ್ ಏನ್ ಹೇಳ್ತಾ ಇದೆ, 2 ತಿಂಗಳ ಕಾಲಾವಕಾಶದಲ್ಲಿ ಯಾವುದೇ ಹುದ್ದೆಗಳಿಗೆ ನೀವು ನೋಟಿಫಿಕೇಶನ್ ಅನ್ನ ಮಾಡೋ ಹಾಗಿಲ್ಲ ಅಂತ ಹೇಳಿ ರೂಲ್ಸ್ ಹೇಳ್ತಾ ಇದೆ. ಆದ್ರೆ ಇದು TET ಅನ್ನೋದು ಹುದ್ದೆ ಅಲ್ಲ, ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ಕೊಡ್ಬೋದು ನಾವು. ಈಗಷ್ಟೇ ಸೆಕೆಂಡ್ PUC exam ಮುಗಿದಿದೆ. ಸೊ ಸೆಕೆಂಡ್ PUC exam ಮುಗಿದಾದ್ಮೇಲೆ ಅವ್ರಿಗೆ ಒಂದು CET exam ಅನ್ನ ಕಂಡಕ್ಟ್ ಮಾಡ್ತಾರ ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ, ಅಂದ್ರೆ ಹೈಯರ್ ಸ್ಟಡಿ ಹೋಗ್ಲಿಕ್ಕೆ ಒಂದಷ್ಟು ಅಭ್ಯರ್ಥಿಗಳಿಗೆ CET ಅನ್ನ ಕಂಡಕ್ಟ್ ಮಾಡಿ ಸೀಟ್ ಅಲಾಟ್ಮೆಂಟ್ ಮಾಡುವಂತಹ ಪ್ರೊಸೆಸ್ ಇರುತ್ತೆ. ಸೊ ಅಂತಹ CET ಅನ್ನ ಆಲ್ರೆಡಿ ಡೇಟ್ ಕೂಡ ಅನೌನ್ಸ್ ಆಗಿದೆ, ಎಕ್ಸಾಮ್ ಕೂಡ ಯಾವಾಗ ನಡೆಯುತ್ತೆ ಅನ್ನೋದನ್ನು ಕೂಡ ಅವರು ಇನ್ ಡೀಟೇಲ್ ಆಗಿ ಬಿಟ್ಟಿದ್ದಾರೆ. ಸೊ ಹಾಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಕೂಡ ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಇದಕ್ಕೆ ಒಳ ಮೀಸಲಾತಿಗೆ ಯಾವುದೇ ರೀತಿಯಾದಂತಹ ರಿಲೇಟ್ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಾವಾಗ ಬೇಕಿದ್ರೂ ಕಾಲಾಗ್ಬೋದು. ಅದರಲ್ಲೂ ಮೇನ್ ಇಂಪಾರ್ಟೆಂಟ್ ಆಗಿ ಹೇಳೋದಂತ ಹೇಳಿದ್ರೆ, ಏಪ್ರಿಲ್ ಕೊನೆಯದರಲ್ಲಿ ಅಥವಾ ಮೇ ತಿಂಗಳ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಅಲ್ಲಿ 100% TETಗೆ ಕಾಲ್ ಆಗೇ ಆಗುತ್ತೆ. ಒಳ ಮೀಸಲಾತಿ ಇದಕ್ಕೆ ಅನ್ವಯಿಸುವುದಿಲ್ಲ, ಒಂದು ನೆನಪಿಟ್ಕೊಡ್ರಿ. ಸೊ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ನಾನು ಹೇಳಿದ್ನಲ್ಲ, ಏಪ್ರಿಲ್ ಎಂಡ್ ಅಥವಾ May first week or second week ಅಲ್ಲಿ 100% TET call form ಆಗತ್ತೆ. ಈಗ ಆಲ್ರೆಡಿ ಮಾಡಿರ್ಬೇಕಾಗಿತ್ತು ಅವರು, ಬಟ್ ಸ್ವಲ್ಪ ಡಿಲೇ ಆಗ್ತಾ ಇದೆ. ಯಾಕಂತ ಹೇಳಿ ನಾನು ಒಂದಷ್ಟು ಆಮೇಲೆ ಮಾಹಿತಿ ಕೊಡ್ತೇನೆ.
ಇದು ನೋಟಿಫಿಕೇಶನ್ ಗೆ ಸಂಬಂಧಪಟ್ಟಂಗ ಆಯ್ತು. ಇನ್ನ ನೆಕ್ಸ್ಟ್ ಏನಂತ ಹೇಳಿದ್ರೆ, ಬಿ.ಎಡ್ ಓದುತ್ತಿರುವಂತಹ ಅಭ್ಯರ್ಥಿಗಳು ಅಪ್ಲೈ ಮಾಡಕ್ ಎಲಿಜಿಬಲ್ ಇರ್ತಾರ ಅಥವಾ ಇರುವುದಿಲ್ಲ ಅಂತ ಹೇಳಿ ಪ್ರಶ್ನೆ. So one of the best example ಅಂತ ಹೇಳಿದ್ರೆ, ನಾನ್ ಬಿ.ಎಡ್ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ TET ಗೆ ಅಪ್ಲಿಕೇಶನ್ ಹಾಕಿದ್ದೆ ನಾನು. ಸೊ ಅವಾಗ ನಾನು ಎಕ್ಸಾಮ್ ಅನ್ನು ಕೂಡ ಬರ್ದಿದ್ದೆ. ಅದಕ್ಕೋಸ್ಕರನೇ ನಾನು ಇದನ್ನ ವೆರಿ ಶೋರ್ ಆಗಿ ಹೇಳ್ತಾ ಇದ್ದೀನಿ, ಬಿ.ಎಡ್ ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ TET ಏನಾರ ಈಗ ಕಾಲ್ಫಾರ್ಮ್ ಆಯ್ತು ಅಂದ್ರೆ ಅಪ್ಲಿಕೇಶನ್ ಹಾಕಾಕ ಎಲಿಜಿಬಲ್ ಇರ್ತೀರಿ. ನಿಮ್ಮ ಮಾರ್ಕ್ಸ್ ಬರ್ಲಿ ಬರ್ದ ಇರ್ಲಿ, ಇನ್ನು ನೀವು ಪಾಸ್ ಆಗ್ಲಿ ಆಗದ ಇರ್ಲಿ, ನೀವು ಈಗ ಸದ್ಯ ಓದಾಕತ್ತೀರಿ ಬಿ.ಎಡ್ ಅಂತ ಹೇಳಿದ್ರೆ ನೀವು TET ಗೆ ಅಪ್ಲಿಕೇಶನ್ ಅನ್ನ ಹಾಕಿ ಎಕ್ಸಾಮ್ ಅನ್ನು ಕೂಡ ಬರೀಬಹುದು. ಆದ್ರ CET ಬರ್ಯಾಕ ಬರುದಿಲ್ಲ. ಮತ್ತೆ ನಾನ್ ಮಾತಾಡ್ತಾ ಇರೋದು TET, ಯಾಕಂದ್ರ CETನು ಕಾಲ್ಫಾರ್ಮ್ ಆಗುದೈತಿ. 5267 ಹುದ್ದೆಗಳು ನಾನ್ HKಗೆ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಅದೇನಾರ ಫಸ್ಟ್ ಕಾಲ್ಫಾರ್ಮ್ ಆತು ಅಂದ್ರೆ ಬಿ.ಎಡ್ ಇರ್ತಕ್ಕಂಥ ಅಭ್ಯರ್ಥಿಗಳು ನಾ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾನಂದ್ರೆ ಬರಂಗಿಲ್ಲ. ಇಲ್ಲಿ ಮೊದಲು TET qualify ಆಗಿ ಆಮೇಲೆ CET exam ಅನ್ನ ಬರೆಯುವಂತದ್ದು ಇರೋದ್ರಿಂದ ಮೊದಲು ನೀವು TET ಕಾಲ್ಫಾರ್ಮ್ ಆಯ್ತು ಅಂದ್ರೆ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಾಕ ಎಲಿಜಿಬಲ್ ಇರ್ತೀರಿ. ಸೊ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಡೌಟ್ ಬೇಡ. ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದ್ರೆ, ಇದನ್ನ ಸ್ವಲ್ಪ ರೆಡ್ ಮಾರ್ಕ್ ಒಳಗ ಮಾರ್ಕ್ ಮಾಡಿ ನಾನು. TET ಪರೀಕ್ಷೆ ಆನ್ಲೈನ್ ಅಥವಾ ಆಫ್ಲೈನ್? ಇಡೀ ಕರ್ನಾಟಕದಲ್ಲಿ ಎಲ್ಲಾ TET ಅಭ್ಯರ್ಥಿಗಳಿಗೆ ಇದೊಂದು ದೊಡ್ಡ ಗೊಂದಲದ ಗೂಡಾಗೈತಿ. ಏನಂತ ಹೇಳಿದ್ರೆ, ಈ ಸರಿ ಏನೋ ಆನ್ಲೈನ್ ಎಕ್ಸಾಮ್ ಮಾಡ್ತಾರಂತ, ಆನ್ಲೈನ್ ಮಾಡಿದ್ರಂದ್ರ ಅದನ್ನ ಹೆಂಗ್ ಬರೀದು, ಏನ್ ಹೆಂಗ್ ಇರ್ತತಿ ಅಂತ ಹೇಳಿ ತುಂಬಾ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಸೊ ಅದಕ್ಕೋಸ್ಕರನೇ ನಾ ಇದನ್ನ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿತ್ತು, ಬಟ್ ಇದು ಬ್ರೇಕಿಂಗ್ ನ್ಯೂಸ್ ಅಲ್ಲ, ನನ್ನ ದೃಷ್ಟಿಯೊಳಗ ಇದು ಹಸಿ ಬಿಸಿ ಸುದ್ದಿ ಅಂತ ಹೇಳಿ ಒಂದು ಕರಿತೇವೆ ನಾವು. ಈಗ ಏನಾರ ಒಂದು ಸುದ್ದಿ ಬಂದಿತ್ತಲ್ಲ, ಅದು ಹಸಿ ಬಿಸಿ ಸುದ್ದಿ ಅಂತೇಳಿ. ಸೊ ಅಂತಹ ಹಸಿ ಬಿಸಿ ಸುದ್ದಿ ಆಗಿರೋದ್ರಿಂದ, ಯಾಕೆ ಸರ್ ಹಸಿ ಬಿಸಿ ಸುದ್ದಿ ಅಂತ ಹೇಳಿದ್ರೆ, TETಗೆ ಆನ್ಲೈನ್ ಎಕ್ಸಾಮ್ ಮಾಡ್ಬೇಕು ಅಂತ ಹೇಳಿ ಡಿಸ್ಕಷನ್ ನಡೆದಿರುವುದು ಸತ್ಯವಾದಂತ ಮಾತು. ಈ ಶಿಕ್ಷಣ ಇಲಾಖೆಯಲ್ಲಿ ಈ TET exam ಅನ್ನ CTET exam ರೂಪದಲ್ಲಿ ನಡೆಸಬೇಕು ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇದು ಅಂಡರ್ ಡಿಸ್ಕಷನ್ ಅಲ್ಲೇ ಇದೆ. ಈ ವರ್ಷ ಏನಾದ್ರೂ TET ಕಾಲ್ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಆನ್ಲೈನ್ ಎಕ್ಸಾಮ್ ಇರುವುದಿಲ್ಲ. ಯಾಕಂದ್ರೆ ಇದು ಇನ್ನೂ ಅಂಡರ್ ಡಿಸ್ಕಷನ್ ಆಗಿರೋದ್ರಿಂದ ಈ ಸಾರಿ ಆನ್ಲೈನ್ ಎಕ್ಸಾಮ್ ನಡೆಯುವಂತಹ ಸಾಧ್ಯತೆ 90% ಕಮ್ಮಿ. ಸೊ ಆಫ್ಲೈನ್ ಎಕ್ಸಾಮ್ ನಡೆಯುವಂತಹ ಸಾಧ್ಯತೆ ಹೆಚ್ಚೈತಿ. ಸೊ ಅದಕ್ಕೋಸ್ಕರ ಈ ಸಾರಿಗೆ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳಿಗೆ ಈ ಗೊಂದಲ ಬೇಡ. ನಾನು ಆಲ್ರೆಡಿ ಒಂದ್ಸಾರಿ ಕನ್ಸರ್ನ್ ಪರ್ಸನ್ ಅನ್ನ ಕೇಳಿಬಿಟ್ಟೆ ಆಮೇಲೆ ನಿಮ್ಗೆ ಮಾಹಿತಿ ಕೊಡ್ತಾ ಇರೋದು. ಇದು ಆನ್ಲೈನ್ ಎಕ್ಸಾಮ್ ಅನ್ನ ಮಾಡ್ಬೇಕಂತ ಹೇಳಿ ಡಿಸ್ಕಷನ್ ಇದೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಡಾಟಾ ಕಲೆಕ್ಟ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಈ ಸಾರಿಗೆ ಈಗ ಏನಾರ ಕಾಲ್ ಆಯ್ತು ಅಂದ್ರೆ TET ಇದು ನಡೆಯಂಗಲ್ಲ, ಆಫ್ಲೈನ್ ಅಲ್ಲೇ ಎಕ್ಸಾಮ್ ನಡೀತೈತಿ ಈ ಸಾರಿಗೆ. ಮುಂದಿನ ಸಾರಿಗೆ ನಾನು ಅದನ್ನ ಮಾತಾಡೋಂಗಿಲ್ಲ, ಅದು ಮುಂದಿನ ಸಾರಿ ಬಂದಾಗ ನೋಡೋಣಂತ. ಬಟ್ ಈ ಸಾರಿ ಮಾತ್ರ ಆಫ್ಲೈನ್ ಅಲ್ಲೇ ಎಕ್ಸಾಮ್ ನಡೀತೈತಿ. ಇನ್ ಡೀಟೇಲ್ ಆಗಿ ಓದ್ಕೋರಿ, ಅದ್ರ ಬಗ್ಗೆ ಟೆನ್ಷನ್ ಬಿಟ್ಟು ಆರಾಮಾಗಿ ಓದ್ಕೋರಿ. CTET ಅಂತ ಬಂದಾಗ ಆನ್ಲೈನ್ ಎಕ್ಸಾಮ್ ಇರ್ತೈತಿ. ಸೊ ಅದೇ ರೀತಿ ಇದನ್ನು ಕಂಡಕ್ಟ್ ಮಾಡ್ಬೇಕು ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಬಟ್ ಈಗೇನು ಹೆದರೋ ಅವಶ್ಯಕತೆ ಇಲ್ಲ, ಆಫ್ಲೈನ್ ಎಕ್ಸಾಮ್ ನಡೀತೈತಿ, ಆರಾಮಾಗಿ ಓದ್ಕೋಬಹುದು. ಸೊ ಇದಷ್ಟು TET online ಅಥವಾ ಆಫ್ಲೈನ್ ಅನ್ನೋ ವಿಷಯದ ಕುರಿತು ಆಯ್ತು. ಯಾವ ಅಭ್ಯರ್ಥಿಗಳು ಒಂದಷ್ಟು ಅಲ್ಲಿ ಅವ್ರು ಅದನ್ನ ಹೇಳಿದ್ರು, ಇವ್ರು ಇದನ್ನ ಹೇಳಿದ್ರು ಸರ್, ಇನ್ನೊಬ್ರು ಈ ರೀತಿ ಹೇಳ್ತಾ ಇದ್ದಾರೆ, ಆನ್ಲೈನ್ ನಡೀತೈತಿ ಅಂತ ಹೇಳ್ತಾರ.
ಆನ್ಲೈನ್ ನಡಿಬೇಕು ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ ವಿನಃ ಆನ್ಲೈನ್ ಈ ಸಾರಿ ನಡೆಯುತ್ತೆ ಅನ್ನೋದು ಪಕ್ಕಾ ಅಲ್ಲ. ಈ ಸಾರಿ ಈಗ ಒಂದು ಸಾರಿ ಮಾತ್ರ ಆಫ್ಲೈನ್ ಅಲ್ಲೇ ಎಕ್ಸಾಮ್ ನಡೀತೈತಿ. ಇನ್ TETಗೆ ಸಂಬಂಧಪಟ್ಟ ಹಾಗೆ ಇಲಾಖೆ, ಶಿಕ್ಷಣ ಇಲಾಖೆಯಿಂದ ಒಂದಷ್ಟು ರೆಫರೆನ್ಸ್ ಅಂದ್ರೆ ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳು ಯಾವ್ಯಾವು ಅನ್ನೋದನ್ನ ನೋಡಿದಾದ್ರೆ ತುಂಬಾ ಪುಸ್ತಕಗಳು ಅದಾವ. ಆ ಎಲ್ಲಾ ಪುಸ್ತಕಗಳಲ್ಲಿ ಒಂದಷ್ಟು ಸೆಲೆಕ್ಟೆಡ್ ಪುಸ್ತಕಗಳನ್ನ ನಾನ್ ನಿಮ್ಗೆ ಸಜೆಸ್ಟ್ ಮಾಡೋದಾದ್ರೆ ಈಗ ನಿಮ್ ಸ್ಕ್ರೀನ್ ಮೇಲೆ ಬರತೈತಿ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅನಸೂಯ ವಿ ಪರಗಿ ಅನ್ನುವಂಥವ್ರು ಬರೆದಿರುವಂತಹ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಪುಸ್ತಕ ಇದೆ, ಅದನ್ನು ನೀವು ಓದ್ಕೋಬಹುದು. ಹಾಗೆ ಸಮಾಜ ವಿಜ್ಞಾನ ಅಂತ ಬಂದಾಗ MC ಮೂರ್ತಿ ಮತ್ತು TM Raju ಅವರು ಬರೆದಿರ್ತಕ್ಕಂತಹ ಪುಸ್ತಕವಿದೆ. ಇಂಗ್ಲಿಷ್ ವಿಷಯಕ್ಕೆ TM Raju ಅವರು ಬರೆದಿರ್ತಕ್ಕಂತಹ ಪುಸ್ತಕ ಇದೆ, ಮೆಥಡಾಲಜಿ ಪುಸ್ತಕ ಇದು. ಅದರ ಜೊತೆಗೆ ವಿಜ್ಞಾನ ವಿಷಯಕ್ಕೆ ವಿಜಯಲಕ್ಷ್ಮಿ ಪ್ರಕಾಶನ್ ಅವರು ಹೊರಗೆ ತಂದಿರತಕ್ಕಂತಹ ಪುಸ್ತಕವೂ ಕೂಡ ಅವೈಲಬಲ್ ಇದೆ. ಗಣಿತ ವಿಷಯದಲ್ಲಿ IF ಮಾಗಿ ಮತ್ತು ವಿಜಯಲಕ್ಷ್ಮಿ ಪ್ರಕಾಶನ್ ಅವರು ಹೊರಗೆ ತಂದಿರತಕ್ಕಂತಹ ಪುಸ್ತಕವೂ ಕೂಡ ಅವೈಲೇಬಲ್ ಇದೆ. ಸೊ ಇಷ್ಟು ಪುಸ್ತಕಗಳನ್ನ ನೀವು ಓದ್ಕೊಂಡ್ರೆ ಈಸಿಯಾಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಮಾರ್ಕ್ಸ್ ಅನ್ನ ಪಡ್ಕೊಳ್ಬಹುದು. ಸರ್, ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಟೆಕ್ಸ್ಟ್ ಬುಕ್ ಗಳನ್ನ ಹೇಳಿದ್ರಿ. ಇನ್ನ ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಕನ್ನಡ ಗ್ರಾಮರ್ ಮತ್ತೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಯಾವ ಪುಸ್ತಕಗಳನ್ನ ಓದ್ಬೇಕು ಅಂತ ಹೇಳಿ ಕೇಳಿದ್ರೆ, ಸೈಕಾಲಜಿ ಅಂತ ಬಂದಾಗ ಒಂದ್ ಸ್ವಲ್ಪ ಟ್ರಿಕ್ಕಿ ಕ್ವಶನ್ಗಳು ಇರ್ತಾವ. ಇದಕ್ಕ ಇಂಥದನ್ನ ಓದ್ರಿ ಅಂತ ಹೇಳುದು ಸ್ವಲ್ಪ ಕಷ್ಟ. ಆದ್ರಿಂದ ಈಗ ನನ್ನ ಸಜೆಷನ್ ಇದೆ ಏನಂತ, ವಾಮದೇವಪ್ಪ ಸರ್ ಬರೆದಿರ್ತಕ್ಕಂತಹ ಸೈಕಾಲಜಿ ಪುಸ್ತಕ ಇದೆ, ಅದ್ರ ಜೊತೆಗೆ TP Manjunath sir ಅವರು ಬರೆದಿರ್ತಕ್ಕಂತಹ ಒಂದು ಸೈಕಾಲಜಿ ಪುಸ್ತಕ ಇದೆ. ಈ ಎರಡೂ ಪುಸ್ತಕದಲ್ಲಿ ಯಾವ್ದಾದ್ರು ಒಂದು ಪುಸ್ತಕವನ್ನ ನೀವು ರೆಫರ್ ಮಾಡಿದ್ರೆ it's enough. ಸೈಕಾಲಜಿಗೆ ಸಂಬಂಧಪಟ್ಟಂಗ 30 ಮಾರ್ಕ್ಸ್ ಇರ್ತೈತಿ, ಅದ್ರಾಗ ನೀವು ಆರಾಮ್ 25ರ ಮಟ್ಟ ಮಾರ್ಕ್ಸ್ ಅನ್ನ ಗೇನ್ ಮಾಡ್ಬೋದು. ಎರಡರಾಗ ಯಾವ್ದಾರ ಒಂದ್ ಓದ್ರಿ. ಬಹಳ ಪುಸ್ತಕ ಸೈಕಾಲಜಿಗೆ ಸಂಬಂಧಪಟ್ಟಂಗ ಓದ್ಕೊಳಕ್ ಹೋದ್ರಿ ಅಂದ್ರ ಬಹಳ ಕನ್ಫ್ಯೂಸ್ ಕ್ರಿಯೇಟ್ ಆಕತಿ. ಸೊ ವಾಮದೇವಪ್ಪ ಅಥವಾ TP Manjunath sir ಬರೆದಿರ್ತಕ್ಕಂತಹ ಎರಡರಲ್ಲಿ ಒಂದು ಪುಸ್ತಕವನ್ನ ಸೈಕಾಲಜಿಗೆ ಓದ್ಕೋರಿ. ಇನ್ನ ಕನ್ನಡ ಗ್ರಾಮರ್ ಅಂತ ಬಂದ್ರ ಯಾವ್ದಾದ್ರು ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪುಸ್ತಕವನ್ನ ಓದ್ಕೋರಿ. ಅದ್ರ ಹೊರತುಪಡಿಸಿ ತುಂಬಾ ಗ್ರಾಮರ್ ಪುಸ್ತಕಗಳನ್ನ ಓದ್ಕೊಂಡು ಗೊಂದಲಕ್ಕೀಡಾಗಬೇಡ್ರಿ. ಸೊ ನನ್ನ ಸಜೆಷನ್ ಏನಂತ ಹೇಳಿದ್ರೆ, ಅರಳುಗುಪ್ಪಿ ಪುಸ್ತಕ ಇದೆ, ಕನ್ನಡ ವ್ಯಾಕರಣ ಅರಳುಗುಪ್ಪಿ ಸರ್ ಬರೆದಿರ್ತಕ್ಕಂಥ ಪುಸ್ತಕ, ಅದು ಬೆಸ್ಟ್ ಪುಸ್ತಕ ಅಂತ ನಾನು ಅನ್ಕೊಂಡೇನಿ ಈ TET Kannada ಗ್ರಾಮರ್ಗೆ ಸಂಬಂಧಪಟ್ಟಂಗೆ. ಸೊ ಆ ಪುಸ್ತಕವನ್ನ ಓದ್ಕೊಂಡ್ರೆ it's enough. ಹಾಗೇನೆ ನಿಮಗ್ ಗೊತ್ತಿದ್ರೆ, ಬೇರೆ ಪುಸ್ತಕಗಳು ನಿಮಗ್ ಗೊತ್ತಿದ್ರೆ ಓದ್ಕೋಬಹುದು. ಅದ್ರ ಜೊತೆಗೆ ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಾಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ, ಇಂಗ್ಲಿಷ್ ಗ್ರಾಮರ್ ಅಂತ ಬಂದಾಗ ನೀವು ಹೈಸ್ಕೂಲ್ಗೆ ಸಂಬಂಧಪಟ್ಟಾಗೆ ರೆನ್ ಅಂಡ್ ಮಾರ್ಟಿನ್ ಅನ್ನುವಂತಹ ಒಂದು ಪುಸ್ತಕ ಇದೆ ಇಂಗ್ಲಿಷ್ ಗ್ರಾಮರ್. ಅದು ಕನ್ನಡ ವರ್ಷನ್ ಅಲ್ಲೂ ಕೂಡ ಇದೆ, ಇಂಗ್ಲಿಷ್ ವರ್ಷನ್ ಅಲ್ಲೂ ಕೂಡ ಇದೆ. ನಿಮಗೆ ಯಾವ್ದು ಕನ್ವೀನಿಯಂಟ್ ಆಕತಿ ಆ ಪುಸ್ತಕವನ್ನ ಅದರಲ್ಲಿ ತಗೊಳ್ರಿ. ಇಲ್ಲ ಸರ್, ನನಗೆ ಇದು ಬಿಟ್ಟು ಇದು ಬೋರ್ ಅನಿಸ್ತದ ನನಗೆ ಓದಾಕ, ಇನ್ನೊಂದು ಯಾವ್ದಾರ ಸಜೆಸ್ಟ್ ಮಾಡ್ರಿ ಅಂತ ಹೇಳಿದ್ರೆ JD ಮೂರ್ತಿ ಅನ್ನುವಂತಹ ಒಂದು ಪುಸ್ತಕ ಇದೆ ಇಂಗ್ಲಿಷ್ ಗ್ರಾಮರ್ಗೆ ಸಂಬಂಧಪಟ್ಟಾಗೆ. ಆ ಪುಸ್ತಕವನ್ನು ಕೂಡ ನೀವು ಓದ್ಕೋಬಹುದು. ಈ ಎರಡು ಪುಸ್ತಕಗಳಲ್ಲಿ ಯಾವ್ದಾದ್ರು ಒಂದು ಪುಸ್ತಕ ಓದ್ಕೊಂಡ್ರೆ it's enough. ಇದೆಲ್ಲ ಹೊರತುಪಡಿಸಿ ಈ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳಾಗಿರ್ಬೋದು, ಈಗ ನಾ ಏನು ಸಜೆಸ್ಟ್ ಮಾಡೀನಿ ಆ ಪುಸ್ತಕಗಳಾಗಿರ್ಬೋದು, ಇವೆಲ್ಲ ಪುಸ್ತಕಗಳನ್ನ ಹೊರತುಪಡಿಸಿ ಮಸ್ಟ್ ಅಂಡ್ should ಆಗಿ ನೀವು ಓದಬೇಕಾದಂತಹ ಪುಸ್ತಕಗಳು DSCRT ಪುಸ್ತಕಗಳು. ಏನ್ ನಾವು 5ರಿಂದ 10ನೇ ತರಗತಿ ಅಥವಾ PUC ವರೆಗೆ DSCRT ಅಂದ್ರೆ ಗೌರ್ಮೆಂಟ್ ಎಡಿಷನ್ ಟೆಕ್ಸ್ಟ್ ಬುಕ್ಸ್ ಏನದಾವಲ್ಲ, ಆ ಎಲ್ಲಾ ಪುಸ್ತಕಗಳು ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಆ ಎಲ್ಲಾ ಪುಸ್ತಕಗಳನ್ನ ಮಸ್ಟ್ ಅಂಡ್ should ಆಗಿ ಓದಲೇಬೇಕು. ನೀವು ಅವನ್ನೇನಾರ ಬಿಟ್ಟು ಬರೀ ಈಗ ನಾವು ಸಜೆಸ್ಟ್ ಮಾಡಿರ್ತಕ್ಕಂಥ ಪುಸ್ತಕಗಳನ್ನ ಅಷ್ಟ ಓದಿ ಎಕ್ಸಾಮ್ ಬರೀತೇನೆಂದ್ರ ಸತ್ ಹುಟ್ಟಿ ಬಂದ್ರು TET qualify ಆಗುದಿಲ್ಲ. ಸೊ ಅದಕ್ಕ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಮೊದಲು ನೀವು 1ರಿಂದ 2 ಬಿಟ್ಟು 2ರಿಂದ 3 ಸಾರಿ DSCRT ಪುಸ್ತಕಗಳನ್ನ ತಿರುಗಿ ಹಾಕುದು ಬಹಳ ಒಳ್ಳೇದು. ಅದ್ರ ಜೊತೆಗೆ ಈಗ ಕೊಟ್ಟಿರ್ತಕ್ಕಂಥ ಸಜೆಸ್ಟೆಡ್ ಪುಸ್ತಕಗಳನ್ನ ಓದ್ಕೊಳ್ಳೋದು ತುಂಬಾ ಒಳ್ಳೇದು. ಇಲ್ಲ ಸರ್, ನನ್ನ ಹತ್ರ NCERT text book ಅದಾವು, ನಾನು ಅದನ್ನು ಓದ್ಕೋಬಹುದು ಅಂತ ಕೇಳಿದ್ರೆ ಬಹಳ ಒಳ್ಳೇದು. NCERTಗೆ ಸಂಬಂಧಪಟ್ಟಂತಹ ಟೆಕ್ಸ್ಟ್ ಬುಕ್ಗಳು ಎಲ್ಲ ಇದ್ರೆ ನಿಮ್ಮ ಹತ್ರ ಅದನ್ನು ಓದ್ರಿ. ಆದ್ರ most of the time NCERT text ಬುಕ್ಗಳು ಅವೈಲೇಬಲ್ ಇರುವುದಿಲ್ಲ ನಿಮ್ಮ ಹತ್ರ. DSCRT ಪುಸ್ತಕಗಳಾದ್ರ ಫ್ರೀ ಆಫ್ ಕಾಸ್ಟ್ ಒಳಗ ಗೌರ್ಮೆಂಟ್ ಸ್ಕೂಲ್ ಒಳಗ ಸಿಗ್ತಾವ. ಅವುಗಳನ್ನ ಕಲೆಕ್ಟ್ ಮಾಡ್ರಿ. ಅವನ್ನ ಓದಿದ್ರೆ ನೀವು TET 100% qualify ಆಗ್ತೀರಿ. ಸೊ ಇದಷ್ಟು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಯ್ತು. ಸೊ ಇದೇ ರೀತಿ ನೆಕ್ಸ್ಟ್ ತರಗತಿಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.